ಇವತ್ತಿನ ಈ ಶುಭ ಸಮಾರಂಭಕ್ಕೆ ಪರಮ ಪೂಜ್ಯ ಶ್ರೀ ಮಂಜುನಾಥ ಸ್ವಾಮೀಜಿ ಅವರೇ ಹಾಗೂ ಬಿಳ್ಕಿಮಠ ಸ್ವಾಮೀಜಿ ಅವರಿಗೆ ನಮಸ್ಕರಿಸುತ್ತಾ, ಕಾರ್ಯದರ್ಶಿಯಾಗಿ ನೇಮಕಗೊಂಡ ಸಹೋದರಿ ಅಂಜಲಿತಾಯಿ ನಿಂಬಾಳ್ಕರ್ ಅವರೇ, ಎಲ್ಲ ಕಾಂಗ್ರೆಸ್ ಪಕ್ಷದ ಮುಖಂಡರೇ, ಚುನಾಯಿತ ಪದಾಧಿಕಾರಿಗಳೇ, ಕಾರ್ಯಕರ್ತರೇ, ಹಾಗೇನೆ ಇಲ್ಲಿ ಬಂದಂತ ಎಲ್ಲ ನನ್ನ ಸಹೋದರಿಯರೇ, ಸಹೋದರರು, ಯುವಕ ಮಿತ್ರರು ಹಾಗೂ ಮಾಧ್ಯಮದ ಮಿತ್ರರು ಕೂಡ ನನ್ನ ನಮಸ್ಕಾರಗಳನ್ನು ತಿಳಿಸುತ್ತೇನೆ. ಮೊದಲನೇದಾಗಿ ಹೇಳ್ಬೇಕಂತಂದ್ರೆ, ಸ್ವಾಮೀಜಿಯವರು ಹೇಳ್ದಂಗೆ ಇದು ನನ್ನ ಕ್ಷೇತ್ರವಲ್ಲ, ಬಟ್ ಆದ್ರೂ ಕೂಡ ನಾವೆಲ್ಲರೂ ಅತ್ಯಂತ ಪ್ರೀತಿಯಿಂದ ಹಾಗೂ ಅಕ್ಕವರು ಕೂಡ ಸನ್ಮಾನ ಮಾಡ್ತಾ ಇದ್ದಾರೆ, ತಾವು ಬರ್ಬೇಕಂತ ಕೇಳ್ಕೊಂಡ್ರು. ಇಷ್ಟು ಪ್ರೀತಿ ವಿಶ್ವಾಸ ತಾವೆಲ್ಲರೂ ಇಟ್ಟು ನಾನು ಕರೆದಿದ್ದೀರಾ, ಅದಕ್ಕಾಗಿ ನಾನು ಯಾವತ್ತೂ ತಮ್ಮೆಲ್ಲರಿಗೂ ಚಿರಋಣಿ ಆಗಿರ್ತೀನಿ. ತಮ್ಮೆಲ್ಲರೂ ಕೂಡ ಧನ್ಯವಾದಗಳು ಹೇಳಲಿಕ್ಕೆ ಬಯಸ್ತೇನೆ. ಮೊನ್ನೆ ನಡೆದಂತ ಚುನಾವಣೆಯಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಹಗಲು ರಾತ್ರಿ ದುಡಿದು ತಮ್ಮ ಸಹೋದರಿ ಪರವಾಗಿ ನನ್ನನ್ನು ಗೆಲ್ಲಿಸಿಕೊಟ್ರು. ದೇಶದ 5 ಮತ್ತೆ 5ರಿಂದ 6 ಜನ ಮಾತ್ರ ಕಡಿಮೆ ವಯಸ್ಸವರಿದ್ದಾರೆ, ಅದರಲ್ಲಿ ನಾನು ಒಬ್ರು. ಅದೆಲ್ಲ ಸಾಧ್ಯವಾಯ್ತು ಅಂದ್ರೆ ಕಾಂಗ್ರೆಸ್ ಪಕ್ಷದ ವತಿಯಿಂದ, ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರಿಂದ. ಯಾಕಂದ್ರೆ ನೋಡಿದ್ರೆ ಮುಂಬೈ ಕರ್ನಾಟಕ ರೀಜನ್ದಲ್ಲಿ ಚಿಕ್ಕೋಡಿ ಮಾತ್ರ ಒಂದು ಕಾಂಗ್ರೆಸ್ ಬಂತು. ಸೊ ಅದಕ್ಕಾಗಿ ಅದೆಲ್ಲ ನಾನು ಕ್ರೆಡಿಟ್ ನಾನು ಎಲ್ಲ ನಮ್ಮ ಕ್ಷೇತ್ರದ ಕಾಂಗ್ರೆಸ್ ಕಾರ್ಯಕರ್ತರಿಗೆ ಸಲ್ಲಿಸ್ತೇನೆ. ತಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ 12ನೇ ಶತಮಾನದಲ್ಲಿ ಬಸವಣ್ಣನವರಾಯ್ತು, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಾಯ್ತು, ಮಹಾತ್ಮ ಗಾಂಧೀಜಿಯವರಾಯ್ತು, ಇನ್ನೂ ಹಲವಾರು ಮಹಾನ್ ವ್ಯಕ್ತಿಗಳು ನಮ್ಮ ದೇಶಕ್ಕಾಗಿ, ಧರ್ಮಕ್ಕಾಗಿ, ಎಷ್ಟೋ ಸಮಾಜಕ್ಕೋಸ್ಕರ ಕಾರ್ಯವನ್ನು ಮಾಡಿದ್ದಾರೆ. ಇವತ್ತು ಕೂಡ ಸಾವಿರ ವರ್ಷಗಳಾದ್ರೂ, 100 ವರ್ಷಗಳಾದ್ರೂ ಅವ್ರ ಹೆಸರು ಕೂಡ ಇವತ್ತು ನಮ್ಗೆಲ್ರಿಗೂ ನೆನಪಿದೆ. ನಾವು ಕೂಡ ಬರೇ ನಮ್ಮದೇ ಯೋಚನೆ ಮಾಡಿದ್ರೆ ಅದೇ ಯಾವತ್ತೂ ನಾವು ಸಮಾಜಕ್ಕೋಸ್ಕರ ಮಾಡುವಂಥದ್ದಲ್ಲ. ಯಾವಾಗ ನಾವು ಸಮಾಜಕ್ಕೋಸ್ಕರ ನಮ್ಮದ ಏನಂತ ನಾವು ಅದನ್ನ ಬಿಟ್ಟು ನಾವು ಸಮಾಜಕ್ಕೋಸ್ಕರ ಮಾಡ್ತೀವಿ, ಅವಾಗ ಮಾತ್ರ ನಾವು ಸಾಧನೆ ಮಾಡ್ಬೋದು. ಅವಾಗ ಮಾತ್ರ ನಾವು ಒಬ್ಬ ದೊಡ್ಡ ಸಾಧಕರಂತ ನಾವು ಹೇಳಿಕೆ ಅಂತ ಬಯಸ್ಬೋದು. ಸೊ ಅದಕ್ಕಾಗಿ ಇದಕ್ಕ ಈ ಸಮಾಜಕ್ಕೆ ಬರುವ ದೊಡ್ಡ ಪ್ರೇರಣೆ ಅಂದ್ರೆ ನಮ್ಮ ತಂದೆಯವರು. ತಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ 30 ವರ್ಷಗಳಿಂದ ಸಾಕಷ್ಟು ಸಂಘಟನೆಯನ್ನ ಮಾಡ್ಕೊಂತ ಬಂದಿದ್ದಾರೆ. ಈ ಕ್ಷೇತ್ರದಲ್ಲಿ ಕೂಡ ಬರೇ ಎಲೆಕ್ಷನ್ ಮಾತ್ರವೇ ಅಲ್ಲ, ನಿಮ್ಮ ಕಷ್ಟ ಕಾಲದಲ್ಲಿ ನೆರೆ ಬಂದಾಗ ತಮ್ಮೆಲ್ಲರಿಗೂ ಕೂಡ ಅವ್ರು ಯಾವತ್ತೂ ಬಂದಿದ್ದಾರೆ. ಹಾಗೇನೆ ಶಾಸಕಿ ಆಗಿದ್ದಾಗ ಅಂಜಲಿ ಅಕ್ಕ ಅವರು ಕೂಡ ಸಾಕಷ್ಟು ನಿಮ್ಮ ಪರವಾಗಿ ನಿಂತಿದ್ದಾರೆ. ನಮ್ಮ ಕಾಂಗ್ರೆಸ್ ಪಕ್ಷ ಕೂಡ ತಮ್ಗೆ ಗೊತ್ತಿರೋ ಹಾಗೆ ಹೋದ ಎಲೆಕ್ಷನ್ ಕೂಡ 5 ಗ್ಯಾರಂಟಿಗಳು ಏನ್ ಕೊಟ್ಟಿದ್ದಾರೆ, ಅದನ್ನು ಕೂಡ ಆ ಭರವಸೆಯನ್ನ ಪೂರೈಸಿದ್ದಾರೆ. ಸೊ ಅದಕ್ಕಾಗಿ ಕಾರ್ಯಕರ್ತರು ಹೇಳ್ತಾ ಇದ್ರು, ಈ ಕಡೆ ಕೂಡ ಗಮನ ಹರಿಸಿ ಅಂತ. ಖಂಡಿತವಾಗಿ ನಾವು ನಿಮ್ ಪರವಾಗಿ ಇದೀವಿ ಅಂತ ನಾನು ಈ ವೇದಿಕೆ ಮುಖಾಂತರ ಹೇಳಲಿಕ್ಕೆ ಬಯಸ್ತೇನೆ. ಹಾಗೇನೆ ಅಕ್ಕ ಅವರು ಕೂಡ ಯಾವಾಗ್ಲೂ ನಿಮ್ ಪರವಾಗಿದ್ದಾರೆ, ನಾವು ಕೂಡ ಇದ್ದೀವಿ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ಮುಂದಿನ ದಿನಮಾನಗಳಲ್ಲಿ ತಂದೆಯವರು ಕೂಡ ಅವರು ಲೋಕೋಪಯೋಗಿ ಸಚಿವರ ಇದ್ದಾರೆ, ಸಾಕಷ್ಟು ಮನವಿಗಳಿದ್ದಾವೆ, ರೋಡ್ಗಳಾಗಬೇಕು. ಅಂಜಲಿ ಅಕ್ಕ ಕೂಡ ತಮ್ಮ ಶಾಸಕಿ ಅವ್ರು ಪೀರಿಯಡ್ ಇದ್ದಾಗ ಅವರು ಕೂಡ ಸಾಕಷ್ಟು ಡೆವಲಪ್ಮೆಂಟ್ ಕೆಲಸಗಳು ಮಾಡಿದ್ದಾರೆ, ಹೆಣ್ಮಕ್ಳ ಪರವಾಗಿ ಧ್ವನಿಯನ್ನ ಎತ್ತಿದ್ದಾರೆ. ಮುಂದೆ ಕೂಡ ನಾವು ನಿಮ್ಮ ಕೆಲಸ ಕಾರ್ಯಗಳಲ್ಲಿ ತಂದೆಯವ್ರ ಜೊತೆ ಚರ್ಚೆ ಮಾಡಿ ಒಳ್ಳೆ ಒಳ್ಳೆ ಯೋಜನೆಗಳನ್ನ ಈ ಕ್ಷೇತ್ರದಲ್ಲಿ ಕೂಡ ಮಾಡುವಂತ ನಾನು ಅವ್ರ ಚರ್ಚೆ ಮಾಡಿ ಖಂಡಿತವಾಗಿ ಮಾಡ್ತೀನಿ ಅಂತ ನಾನು ಹೇಳಿಕೆ ಬಯಸ್ತೇನೆ. ಕೊನೆಯದಾಗಿ ಅಂಜಲಿ ಅಕ್ಕ ಅವರು ಹೊಸದಾಗಿ ಕಾರ್ಯದರ್ಶಿಯಾಗಿ ನೇಮಕಗೊಂಡಿದ್ದಾರೆ. ಅವ್ರಿಗೂ ಕೂಡ ನಾನು ಅಭಿನಂದನೆಗಳನ್ನ ಸಲ್ಲಿಸಲಿಕ್ಕೆ ಬಯಸ್ತೇನೆ. ಗೋವಾ ಇನ್ಚಾರ್ಜ್, ದಾದ್ರಾ ನಾಗರ್ ಹವೇಲಿ ಮತ್ತೆ ದಮನ್ ಅಂಡ್ ದಿವ್ ಹೊಸ ಅವ್ರಿಗೂ ಕೂಡ ದೊಡ್ಡ ಜವಾಬ್ದಾರಿಯನ್ನು ರಾಹುಲ್ ಗಾಂಧೀಜಿ ಹಾಗೂ ಮಲ್ಲಿಕಾರ್ಜುನ್ ಖರ್ಗೆಜಿ ಅವರು ವಹಿಸಿದ್ದಾರೆ. ಕೊನೆಯದಾಗಿ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಕೂಡ ಧನ್ಯವಾದ ಹೇಳಲಿಕ್ಕೆ ಬಯಸ್ತೇನೆ. ತಾವೆಲ್ಲರೂ ಇಷ್ಟು ಪ್ರೀತಿ ವಿಶ್ವಾಸ ಇಟ್ಟು ನಮಗೆ ಸತ್ಕಾರ ಸನ್ಮಾನ ಮಾಡಿದ್ದೀರಾ. ನಾನು ಮತ್ತೊಮ್ಮೆ ತಮ್ಮೆಲ್ಲರಿಗೂ ಕೂಡ ಧನ್ಯವಾದ ಹೇಳಲಿಕ್ಕೆ ಬಯಸ್ತೇನೆ. ಖಂಡಿತವಾಗಿ ಮತ್ತೊಮ್ಮೆ ಈ ಕ್ಷೇತ್ರಕ್ಕೆ ನಾವು ಭೇಟಿ ಕೊಡ್ತಾ ಇರ್ತೀವಿ. ತಮ್ಮೆಲ್ಲರ ಪ್ರೀತಿ ವಿಶ್ವಾಸ ಹೀಗೆ ನಮ್ಮ ಮೇಲೆ ಇರಲಿ ಅಂತ ನಾನು ಕೇಳುತ್ತಾ ಮತ್ತೊಮ್ಮೆ ಎಲ್ರಿಗೂ ಧನ್ಯವಾದಗಳು. ಜೈ ಹಿಂದ್, ಜೈ ಕಾಂಗ್ರೆಸ್.
ಬ್ಲಾಕ್ ಅಧ್ಯಕ್ಷ पदाधिकारी, त्याचबरोबर युवक काँग्रेसचे काशी वाटेवळी लिंगणवाड ग्रामपंचायतचे अध्यक्ष, काँग्रेसचे युवा कार्यकर्ते अल्ताफ बसरीकट्टी, तुईद कानकन्नावर.
जरा मोबाईल मागे घ्या.
मोबाईल मागे घ्या. तुम्ही
जरा मागे घ्या
पाटील, पाटील, वैष्णवी पाटील या सगळ्यांनी आदरणीय कुमारी प्रियंका सतीश जारकीहोळी यांचा सत्कार आता संपन्न होत आहे.
ಸರ್ವಧರ್ಮ ಸಮನ್ವಯತೆ ಹರಿಕಾರರು, ನೆಚ್ಚಿನ ಜನನಾಯಕರು, ಸಾಂಸ್ಕೃತಿಕ ರಾಯಭಾರಿ, ವೈಚಾರಿಕ ರಾಜಕಾರಣಿಯಾಗಿ ಬಡವರ ಬಂಧು ಸನ್ಮಾನ್ಯ ಸತೀಶಣ್ಣ ಜಾರಕಿಹೊಳಿ ಅವರ ಮಾರ್ಗದರ್ಶನದಲ್ಲಿ ಸಮಾಜ ಸೇವೆಗೆ ಅಡಿಯಿಟ್ಟ ಮಾನ್ಯ ಪ್ರಿಯಾಂಕಾ ಸತೀಶ್ ಜಾರಕಿಹೊಳಿ ಅವರು ಭಾರತದ ಸಂಸತ್ತಿನಲ್ಲಿ ಯುವ ಸಂಸದರಾಗಿ ಆಯ್ಕೆಯಾಗುವುದರ ಮೂಲಕ ಚೆನ್ನಮ್ಮನ ನಾಡಿನ ಹಿರಿಮೆಯನ್ನ ನಾಡು ಮತ್ತು ರಾಷ್ಟ್ರಕ್ಕೆ ಪರಿಚಯಿಸಿದವರು ಪ್ರಿಯಾಂಕಾ.
आणि कुमारी प्रियंका सतीश जारकीहोळी यांचा आता सन्मान होत आहे. विनायक मुदगेकर यांनी व्यासपीठाकडे यावं. विनायक मुदगेकर, ग्रामपंचायत उपाध्यक्ष, नलावडे.
ಪರಮ ಪೂಜ್ಯ ಶ್ರೀ ಚನ್ನಬಸವ ದೇವರು ಬೀಳಗಿ ಅವರ ರುದ್ರ
सलीम पटेल यांनी समोर यावं आणि भेटी भेटावं.